ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬ್ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ದೊಡ್ಡ ಸಮುದ್ರ. ಸಮುದ್ರ ನಾವು ಎಷ್ಟು ಕಲ್ತರು, ಎಷ್ಟು ಕಲ್ತಿ ನಾವು ಕ ಇನ್ನೂ ನಾವು ಕಲ್ತಿದ್ದೀವಿ ಅಂತ ಹೇಳೋದಕ್ಕೆ ಆಗಲ್ಲ. ಎಷ್ಟು ಕಲ್ತರು ಇನ್ನೂ ಕಲಿಯೋದು ಕಲಿಯೋದು ಇದ್ದೇ ಇರುತ್ತೆ. ಡಿಫ್ರೆಂಟಾಗಿ ತಮ್ನೇಲ್ ಹಾಕಬೇಕು, ಡಿಫ್ರೆಂಟಾಗಿ ಟೈಟಲ್ ಹಾಕಬೇಕು, ಅವರು ಇವ್ರ ವೀಡಿಯೋ ನೋಡಬೇಕು, ನಮ್ಗೆ ಐಡಿಯಾ ತೊಗೊಳ್ಬೇಕು. ಇದೊಂಥರ ನಮ್ಮದು ಇದು ಕೆಲಸ ಆಗೋಗಿದೆ. ಯೂಟ್ಯೂಬ್ ಅಂದ್ರೇ ಒಂದು ಕೆಲಸ. ಯಾಕಂದರೆ ನಾವು ಅದರಲ್ಲಿ ಒಂದು ಏನೋ ಹೆಸರು ಮಾಡಬೇಕು, ಅದರಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ಅದರಲ್ಲಿ ದುಡಿಬೇಕು, ದುಡ್ಡು ಬರಬೇಕು ಅಂತ ಅಂದರೆ ಹಗಲು ರಾತ್ರಿ ನಾವು ಕೆಲಸ ಮಾಡಬೇಕು. ಇವಾಗ ಒಂದು ತುಂಬ ಏನೋ ಓದಿರ್ತಾರೆ, ಓದಿರೋರು ಯಾವುದೋ ಸಾಫ್ಟ್ವೇರ್ ಕಂಪ್ನಿ ಅದಕ್ಕೆ ಇದಕ್ಕೆ ಹೋದಾಗ ಅಲ್ಲಿ ತುಂಬ ನಾವು ನೋಡ್ತೀನಲ್ಲ, ನನ್ನ ಮನೇಲಿ ನನ್ನ ಮಗಳು ಅಳಿಯಿಂದೆಲ್ಲ ಅಲ್ಲಿ ಅಯ್ಯೋ ಅಷ್ಟು ಕೆಲಸ ಮಾಡಬೇಕು, ಇಷ್ಟು ಕೆಲಸ ಮಾಡಬೇಕು, ಕಾಲ್ಸ್ ಇರುತ್ತೆ ಅದೆಲ್ಲ. ಅದೇ ಥರನೇ ನಮಗೂ ಕೆಲಸ ಇದು. ಕಾಲ್ಸ್ ಅಂದರೆ ಲೈವ್ ಮಾಡೋದು, ಆಮೇಲೆ ಪ್ರಮೋಷನ್ ಪ್ರಮೋಷನ್ ಸಿಗುತ್ತೆ ಅಂತ ಅದ್ರ ಬಗ್ಗೆನೇ ವರ್ಕ್ ಮಾಡೋದು ಎಲ್ಲ ಇರುತ್ತೆ, ತುಂಬ ಕೆಲಸ ಇರುತ್ತೆ. ಅದೇ ಥರನೇ ಯೂಟ್ಯೂಬು. ಯೂಟ್ಯೂಬ್ ಅಂದರೆ ನಮ್ಮನ್ನ ಸುಮ್ಮನೆ ಕೂರಿಸಿ ನೀವು ಒಂದು ವೀಡಿಯೋ ಮಾಡಿ ಹಾಕಿ ನಾನು ದುಡ್ಡು ಕೊಡ್ತೀನಿ ಅಂತ ಯೂಟ್ಯೂಬರ್ ಹತ್ರ ಏನು ಗಂಟುಗಟ್ಟಲೆ ದುಡ್ಡಿಲ್ಲ. ನಮ್ಮಿಂದ ಅವ್ರಿಗೆ ಉಪಯೋಗ ಇರುತ್ತೆ. ಹಾಗಾಗಿ ದಿನ ವೀಡಿಯೋ ಶಾರ್ಟ್ಸು ಎಲ್ಲ ಹಾಕ್ತಾ ಅಪ್ಲೋಡ್ ಮಾಡ್ತಾ ಇರಬೇಕು. ದಿನಕ್ಕೊಂದು ವೀಡಿಯೋ, ಒಂದು ದಿನಕ್ಕೊಂದು ಶಾರ್ಟ್ಸ್ ಹಾಕ್ತಾ ಇದ್ರೇ ನಮಗೆ ಬೇಗ ನಾವು ರೀಚ್ ಆಗ್ತೀವಿ ಜನಕ್ಕೆ. ಇಲ್ಲಾಂದರೆ ನಾವು ಆಫೀಸ್ಗೆ ಯಾವಾಗೋ ಒಂದು ಸರಿ ಹೋಗ್ಬಿಟ್ಟು ಯಾವಾಗೋ ಒಂದು ಸರಿ ಮನೇಲಿ ಕೂತ್ಕೊಂಡ್ರೆ ನಮ್ಗೆ ಆಫೀಸ್ಗೆ ಹೋದರೆ ನಮಗೇನು ದುಡ್ಡು ಕೊಟ್ಬಿಡ್ತಾರೆ ಅವರು? ಯಾರೂ ಕೊಡಲ್ಲ. ನಾವು ಕೆಲಸ ಮಾಡಿದ್ರೆ ಅದ್ರ ತಕ್ಕನಾಗಿ ನಮ್ಗೆ ದುಡ್ಡು ಕೊಡೋದು. ಹಾಗೇನೇ ಯೂಟ್ಯೂಬು. ಇವಾಗ ಏನು ವಿಷಯಕ್ಕೆ ಬರ್ತಾ ಇದ್ದೀನಿ ಅಂದರೆ, ಇವತ್ತು ನನ್ನ ಚಾನಲ್ ಪ್ರಮೋಟ್ ಮಾಡ್ತಾ ಇರೋದು ಶಿವಾನ್ಶಿ ಸೋನಿ ಅಂತ. ನಾನು ಹೀಗೆ ಒಂದೊಂದು ಐಡಿಯಾ ಕೊಟ್ಟು ಕೊಟ್ಟು ಇವಾಗ ವೀಡ್ ಯೂಟ್ಯೂಬ್ ಬಗ್ಗೆ ವಿಡಿಯೋ ಐಡಿಯಾ ಕೊಟ್ಕೊಂಡು ನಾನು ಇನ್ಮೇಲೆ ಪ್ರಮೋಟ್ ಮಾಡೋಣ ಅಂತ ಇದ್ದೀನಿ ಒಂದು ಚಾನಲ್ನ. ಯೂಟ್ಯೂಬ್ ಬಗ್ಗೆ ಏನಾದರೂ ಒಂದು ಸಣ್ಣದ ಮಾಹಿತಿ ನಿಮಗೆ ಕೊಟ್ಬಿಟ್ಟು ನಾನು ಅವ್ರ ಚಾನಲ್ ಪ್ರಮೋಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಲೈನು ಬರ್ಬೋದು. ದಿನ ಒಬ್ರೊಬ್ರದ್ದು ಲೈ ಚಾನಲ್ನ ನಾನು ಇನ್ಮೇಲೆ ಪ್ರಮೋಟ್ ಮಾಡ್ತೀನಿ. ಬೆಳಗ್ಗೆ ಒಂದು ಮಾಮೂಲಿ ಒಂದು ಬಂದೇ ಬರುತ್ತೆ ಅದು, ಸಂಜೆ ಮಾತ್ರ ಪ್ರಮೋಷನ್ ವೀಡಿಯೋ ಹಾಕ್ತೀನಿ. ನೀವು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಅವರು ನಿಮಗೆ ಸಬ್ಸ್ಕ್ರೈಬ್ ಮಾಡ್ತಾರೆ, ಅವರು ಬೆಳೀತಾರೆ, ನೀವು ಬೆಳೀತೀರಾ, ಜೊತೆಲಿ ನಾನು ಬೆಳಿತೀನಿ. ಇಷ್ಟೇ ನನ್ನ ಉದ್ದೇಶ. ನಾನು ಬೆಳಿಬೇಕು, ನೀವು ಬೆಳಿಬೇಕು, ಇಷ್ಟೇ ನಂದು ಒಂದು ಇದು ಧ್ಯೇಯ ಅಂತ ಇರೋದು. ಇವಾಗ ಶಿವಾನ್ಶಿ ಸೋನಿ ಅವ್ರ ಚಾನಲಲ್ಲಿ ಏನೇನು ವೀಡಿಯೋ ಹಾಕಿದ್ದಾರೆ, ಎಷ್ಟು ವೀಡಿಯೋ ಹಾಕಿದ್ದಾರೆ ನೋಡೋಣ ಬನ್ನಿ. ಹಾಂ, ಶಿವಾನ್ಶಿ ಸೋನಿ ನೋಡಿ, ಇವ್ರ ಚಾನಲ್ ಬಗ್ಗೆ ನಾನು ಇವಾಗ ವೀಡಿಯೋ ಮಾಡ್ತಾ ಇರೋದು. ಮುನ್ನೂರ ಒಂದು ಸಬ್ಸ್ಕ್ರೈಬರ್ ಇದ್ದಾರೆ, ನೂರೈವತ್ತು ವೀಡಿಯೋ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಮೀಶೋ ಶಾಪಿಂಗ್ ಅಂಡರು ಇನ್ನೂರು ರೂಪಾಯಿ ಓನ್ಲಿ ಅಂತ ಹಾಕಿದ್ದಾರೆ. ಮಸೂರು ಬೇಳೆ ಮಸಾಲೆ ದೋಸೆ ಮಾಡಿದ್ದಾರೆ. ವಾವ್, ಆಮೇಲೆ ನೋಡಿ, ಇದು ಯಾವುದೋ ಒಂದು this this song is made for you ಅಂತ ಇದೆ. ಅಪ್ಪುದು ಏನೋ ಒಂದು ಸಾಂಗ್ ಇರ್ಬೋದು, ಯಾಕಂದ್ರೆ ನನಗೆ ಅದು ಕಾಪಿರೈಟ್ ಬರುತ್ತೆ ಹಾಗಾಗಿ. ಮತ್ತು ನೋಡಿ, ನನ್ನ ಬಗ್ಗೆನೂ ವೀಡಿಯೋ ಮಾಡಿದ್ದಾರೆ.
ಸಬ್ಸ್ಕ್ರೈಬರ್ಸ್ ಇದ್ದರೆ ನಮ್ಮನ್ನು ರಿಟರ್ನ್ ಸಬ್ಸ್ಕ್ರೈಬ್ ಮಾಡಲ್ಲ, ಮಾತಾಡ್ಸೋಂಗಿಲ್ಲ. ಅಷ್ಟು ಜನದ ಮಧ್ಯೆ ಇವರು ಯಾವುದೇ ಅಹಂಕಾರ ಇಲ್ಲದೇ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಲೈವಲ್ಲಿ ಕೂಡ ಎಲ್ರಿಗೂ ಚೆನ್ನಾಗಿ ಮಾತಾಡಿಸ್ತಾರೆ, ಯಾವುದೇ ಭೇದ ಭಾವ ಮಾಡೋಂಗಿಲ್ಲ, ಅಷ್ಟು ಚೆನ್ನಾಗಿ ಪ್ರೀತಿ ಮಾಡ್ತಾರೆ. ನೋಡಿ, ಮಾರ್ನಿಂಗು ಐದು ಗಂಟೆಗೆ ಹಂಗೆ ಹೇಳ್ತಾರೆ, ನಮಗೂ ಹೇಳೋಕ್ಕಾಗಂಗಿಲ್ಲ. ಅಷ್ಟು ಬೇಗ ಎದ್ದು ಮನೆ ಕೆಲಸ ಮಾಡಿ ಮೊಮ್ಮಕ್ಕಳನ್ನ ನೋಡ್ಕೊಂಡು ಹೊರಗಡೆ ಹೋಗಿ ವಿಡಿಯೋ ಮಾಡ್ತಾರೆ.
ಐದು ಗಂಟೆ.
ಅದಕ್ಕೆ ನೋಡಿ ಫ್ರೆಂಡ್ಸ್, ಮೊನ್ನೆ ಕನ್ನಡ ಇದರಲ್ಲಿ ಏನೋ ಅವ್ರಿಗೆ ಸನ್ಮಾನ ಮಾಡಿದರು, ಅಷ್ಟೆತ್ತರಕ್ಕೆ ಬೆಳೆದಿದ್ದಾರೆ, ಇನ್ನೂ ಬೆಳೀಲಿ ಅಂತ ನಾನು ಆಶಯಿಸುತ್ತೇನೆ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಬೆಣ್ಣೆ ಅಮ್ಮ, ನೋಡೋಕ್ಕೂ ಎಷ್ಟು ಚೆನ್ನಾಗಿದ್ದಾರೆ ಅಂತ. ಪ್ರತಿಯೊಂದು ವಿಷಯನೂ ಚೆನ್ನಾಗಿ ಮಾಡ್ತಾರೆ, ಮೋಟಿವೇಶನ್ ಸಖತ್ ಕೊಡ್ತಾರೆ. ಅದಾಗಲ್ಲ ಇದಾಗಲ್ಲ ಅಂತ ಹೇಳ್ಬಾರ್ದು, ಕಷ್ಟಪಡಬೇಕು, ಒಂದಿನ ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿದ್ದಾರೆ. ನೀವು ವಿಸಿಟ್ ಮಾಡಿ ಅವ್ರ ಚಾನೆಲ್ನ ಫಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ತುಂಬಾ ಹೆಲ್ಪ್ ಆಗುತ್ತೆ. ಪ್ರತಿಯೊಂದು ವಿಡಿಯೋನು ತುಂಬಾ ಸಖತ್ತಾಗಿದೆ ಇವ್ರದ್ದು. ಮೋಟಿವೇಶನ್ ಸ್ಪೀಕರ್ ಆಗ್ತಾರೆ ಅಮ್ಮ ಮುಂದೆ ಒಂದು ದಿವಸ, ಅಷ್ಟು ಚೆನ್ನಾಗಿ ಮೋಟಿವೇಟ್ ಮಾಡ್ತಾರೆ. ಬೇಸರ ಆದವರಂತೂ ಬೇಸರ ಮರೆತು ಹೋಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಇವ್ರು ಬೆಳೆಯೋಕ್ಕೆ ಕಾರಣ ಅಂದರೆ ಅವರು ಬೆಳೀತಾರೆ, ಇನ್ನೊಬ್ರು ಬೆಳೆಸ್ತಾರೆ. ಯಾವುದೇ ಮನಸ್ಸಲ್ಲಿ ಕೆಟ್ಟ ಭಾವನೆ ಇಟ್ಕೊಳ್ಳಲ್ಲ, ಅಹಂಕಾರ ಇಲ್ಲ. ಅದಕ್ಕೆ ಅವರು ಇಷ್ಟು ಬೇಗ ಬೆಳೆದಿದ್ದಾರೆ, ಅದೇ ಅವರು ಸಕ್ಸಸ್ಗೆ ಕಾರಣ. ಸೊ ನೀವು ಒಂದ್ಸಲ ವಿಸಿಟ್ ಹಾಕಿ ಅವ್ರ ಚಾನೆಲ್ನ.
कोई पूछे कि कैसे हो? ज़िंदगी में गम है, गम में दर्द है, दर्द में मज़ा है और मज़े में हम हैं। कोई।
ಇಷ್ಟೊತ್ತು ಶಿವಾಂಶಿ ಸೋನಿ ಅವ್ರ ಚಾನಲ್ನ ನೋಡಿದ್ರಲ್ಲ, ಇವ್ರ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡ್ತೀರಾ, ಮಾಡೇ ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ. ಯಾಕಂದರೆ ಅದೇ ಹೇಳ್ತೀನಲ್ಲ, ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತೀನಿ, ನಾವೆಲ್ಲ ಒಂದು ಕುಟುಂಬ, ಒಂದು ಕೂಡು ಕುಟುಂಬ ಅಂತ ಅಂದಮೇಲೆ ಒಬ್ರಿಗೊಬ್ರು ಸಪೋರ್ಟ್ ಮಾಡೇ ಮಾಡ್ತೀರಿ, ಮಾಡಬೇಕು, ಮಾಡೇ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.